Kudla is our city. KUDLADAKLU is our emotion.
ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಅತಿಥಿಯನ್ನಾಗಿ ಕರೆದದ್ದಕ್ಕೆ ನಿಮಗೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ರೂವಾರಿಗಳಿಗೆ, ಮುಂಚೂಣಿಯಲ್ಲಿ ನಿಂತಿರುವವರಿಗೆ ಎಲ್ರಿಗೂ ಕೂಡ ನನ್ನ ಅಭಿನಂದನೆ. ಚಿಕ್ಕ ವಯಸ್ಸಿನಿಂದ ಕೂಡ ಯಕ್ಷಗಾನವನ್ನು ನೋಡಿಕೊಂಡು, ಯಕ್ಷಗಾನದ ಮಾತುಗಳನ್ನು ಕೇಳಿಕೊಂಡು, ಯಕ್ಷಗಾನದ ಹಾಡುಗಳನ್ನು ಹಾಡಿಕೊಂಡು ಬೆಳೆದವಳು ನಾನು. ಅಹೋರಾತ್ರಿ ಯಕ್ಷಗಾನವನ್ನು ನೋಡಿಕೊಂಡು ಮನೆಗೆ ಹೋಗಿ ಅದೇ ರೀತಿ ಕುಣಿಯೋದಕ್ಕೆ ಪ್ರಯತ್ನ ಪಟ್ಟು ಅಮ್ಮ ಅಪ್ಪನಿಂದ ಪೆಟ್ಟು ತಿಂದದ್ದು ಉಂಟು. ಹಾಗೆ ಯಕ್ಷಗಾನದಿಂದಾಗಿ ನನ್ನ ಭಾಷೆಯ ಮೇಲೆ, ಅಂದರೆ ದಕ್ಷಿಣ ಕನ್ನಡದ ಪ್ರತಿಯೊಬ್ಬರಿಗೂ ಕೂಡ ಅಥವಾ ಯಕ್ಷಗಾನದ ಒಂದು ಆಸಕ್ತಿ ಯಾರಿಗಿರುತ್ತೆ, ಎಲ್ರಿಗೂ ಕೂಡ ಸಾಹಿತ್ಯದಲ್ಲಿ ಸಾಕಷ್ಟು ಆಸಕ್ತಿ ಇದ್ದೇ ಇರುತ್ತೆ. ಅಂತಹ ಒಂದು ಆಸಕ್ತಿಯನ್ನು ಬೆಳೆಸ್ಕೊಂಡವಳು ನಾನು ಕೂಡ. ಇಂದಿನ ಸಭೆಯಲ್ಲಿ ಪುರಸ್ಕೃತರಿಗೆಲ್ಲ ನನ್ನ ಅಭಿನಂದನೆ. ಮತ್ತು ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವುದೇ ಒಂದು ಮಹತ್ತರ ಕಾರ್ಯ. ಇಲ್ಲಿ ಸುಮ್ಮನೆ ಅಲ್ವಾ ಹೇಳೋದು, ಸಿನಿಮಾ ತಾರೆಯರು ಬಂದದ್ರಿಂದ ಕಾರ್ಯಕ್ರಮಕ್ಕೆ ಮೆರುಗು ಬಂತು ಅಂತ. ಖಂಡಿತ ಅಲ್ಲ. ವೇದಿಕೆಯಲ್ಲಿ ಇವರೆಲ್ಲ ಇರೋದ್ರಿಂದ ಯಕ್ಷ ಪಟ್ಲ ಧ್ರುವ ಫೌಂಡೇಶನ್ನ ಯಕ್ಷಗಾನ ಕಾರ್ಯಕ್ರಮಗಳ ಒಂದು ಓಘ ನಡೆದಿರೋದ್ರಿಂದ ಮಾತ್ರ ನನಗೆ ಇಲ್ಲಿ ಮೆರುಗು ಬಂದಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಸ್ವಲ್ಪ ಹೆಚ್ಚು ಮಾತಾಡಿ, ಅಡ್ಡಿ ಇಲ್ಲ ಅಂತ ಹೇಳಿದ್ರು. ಈ ಹೆಚ್ಚು ಮಾತಾಡೋದು ಅಷ್ಟೊಂದು ಒಳ್ಳೆಯದಲ್ಲ. ಯಾಕೆ ಅಂತ ಹೇಳ್ತೇನೆ, ಅದು ಈ ಸಂದರ್ಭದಲ್ಲಿ ಬಹಳಷ್ಟು ಜನ ಮಾತಾಡೋದಕ್ಕೆ ಕಾಯ್ತಾ ಇದ್ದಾರೆ. ಆದರೆ ಈಗಾಗಲೇ ಈ ವೇದಿಕೆಯಲ್ಲಿ ಈ ಹಾಡನ್ನ ಹಾಡಲಾಗಿದೆ. ನನ್ನ ಅತ್ಯಂತ ಪ್ರೀತಿಯ ಹಾಡು ಇದು. ನಾನು ಕಾಲೇಜು ದಿನಗಳಲ್ಲಿ ಇದ್ದಾಗಲೇ ಕೇಳಿಕೊಂಡು ಬೆಳ್ಕೊಂಡು ಬಂದಂತಹ ಹಾಡು. ಅದನ್ನ ಇಲ್ಲಿ ಕಾಳಿಂಗ ಅನುರಣನೆ ಅಂತ ಏನು ಮಾಡಿದ್ದಾರೆ, ಅದರ ಭಾಗವಾಗಿ ನಂದು ಕೂಡ ಈ ಅನುರಣನೆಗೆ ಒಂದು ಚಿಕ್ಕ ಅರ್ಪಣೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಮರವು ಕೂತಿದೆ, ಮರವು ಕೂತಿದೆ ಸೊಬಗೆ.
ನಿಂತಿದೆ. ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಸೊಬಗಿದೆ, ಸೊಗಸಿದೆ, ಸೊಬಗಿದೆ, ಸೊಗಸಿದೆ. ಮಾಮರವು ಪೂತಿದೆ, ಮಾಮರವು ಪೂತಿದೆ, ಸೊಬಗೆ ನಿಂತಿದೆ. ಚಿಗಿದ ತಳಿರು ತೋರಣ, ಸುತ್ತೆಲ್ಲ ಓರಣ ಓರಣ ಓರಣ. ಚಿಗಿದ ತಳಿರು ತೋರಣ, ಸುತ್ತೆಲ್ಲ ಓರಣ. ಭೂಮಾತೆ ಉಡುಪಿಗಾಯ್ತು ಚೆಲುವಿನ ಅರಸಿನ. ಭೂಮಾತೆ ಉಡುಪಿಗಾಯ್ತು ಚೆಲುವಿನ ಅರಸಿನ, ಚೆಲುವಿನ ಅರಸಿನ, ಚೆಲುವಿನ ಅರಸಿನ. ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ. ಮಾಮರವು ಪೂತಿದೆ, ಮಾಮರವು ಪೂತಿದೆ, ಸೊಬಗೆ ನಿಂತಿದೆ. ಮತ್ತೊಮ್ಮೆ ಎಲ್ಲರಿಗೂ ಪ್ರೀತಿಯ ಧನ್ಯವಾದ.
ಎಷ್ಟೋ ವೇದಿಕೆಗಳಲ್ಲಿ ಇವರು ಮಾತನಾಡಿದ್ದನ್ನು ನೋಡಿದ್ದೇವೆ. ಈ ರೀತಿ ಟ್ಯಾಲೆಂಟ್ ಇತ್ತು ಅಂತ ಯಾರಿಗಾದ್ರೂ ಗೊತ್ತಿತ್ತ? ಖಂಡಿತ ಇಲ್ಲ. ಮತ್ತೊಮ್ಮೆ ಧನ್ಯವಾದಗಳು. ನಿಮಗೆ ಪ್ರೀತಿಪೂರ್ವಕವಾಗಿ ಗೌರವ ಸ್ಮರಣಿಕೆಯನ್ನ, ಹಾಗೆ ಅದರ ಜೊತೆಗೆ ಸಿಹಿಯನ್ನ, ಡ್ರೈ ಫ್ರೂಟ್ಸನ್ನು, ಶಾಲನ್ನು ನೀಡಿ ಅವರನ್ನು ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಅಮರ್ನಾಥ್ ಶೆಟ್ಟಿ ಹೆಬ್ಬಿಂಜೆ ಹಾಗೂ ದೀಪಕ್ ಶೆಟ್ಟಿ ಬಾರ್ಕೂರು, ಪ್ರವೀಣ್ ಶೆಟ್ಟಿ ಅವರು ಶ್ರೀಮತಿ ವಿನಯ ಪ್ರಸಾದ್ ಅವರಿಗೆ ಪ್ರೀತಿಯಿಂದ ಬೆಂಗಳೂರು ಪಟ್ಲ ಯಕ್ಷೋತ್ಸವದ ಪರವಾಗಿ ಶಾಲನ್ನು ತೊಡಿಸಿ, ಸ್ಮರಣಿಕೆಯನ್ನು ನೀಡಿ, ಸಿಹಿಯನ್ನು ನೀಡಿ ಅವರನ್ನು ಸತ್ಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
Kudla is our city. KUDLADAKLU is our emotion.